ಹಾಯ್, ನಮಸ್ಕಾರ ವೀಕ್ಷಕರೇ, ಇದು ವಿಜಯಲಕ್ಷ್ಮಿ ಹೋಮ್ ಅಪ್ಲಯನ್ಸಸ್ ಹಾಗೂ ಗ್ರೈಂಡರ್ಸ್ ಅರ್ಪಿಸುವ ನಮ್ಮ ಸುರುಚಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಸುರುಚಿ ಅಡುಗೆ ಮನೆಯಲ್ಲಿ ನೀವು ವಿಶೇಷವಾದ ಖಾದ್ಯ, ವಿಶೇಷವಾದ ಅಡುಗೆಯನ್ನು ಡೈಲಿ ನೋಡ್ತಾ ಇರ್ತಾರೆ. ಹಾಗೆ ಇವತ್ತು ಸ್ಪೆಷಲ್ ಆಗಿ ನಮ್ಮ ಜೊತೆ ಸರ್ವ ಮಂಗಲ ಮ್ಯಾಮ್ ಇದ್ದಾರೆ. ಅವ್ರು ಏನು ಸ್ಪೆಷಲ್ ಅಡುಗೆ ಮಾಡ್ತಾರೆ, ಏನು ಸ್ಪೆಷಲ್ ಡಿಶ್ ಮಾಡ್ತಾರೆ ಅಂತ ಹೇಳುವಲ್ಲ. ಹಾಗಾದರೆ ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳುವ. ಹಾಯ್ ಮ್ಯಾಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಯ್, ನಮಸ್ತೆ.
ಹೇಗಿದ್ದೀರಾ?
ಹಾಂ, ಚೆನ್ನಾಗಿದ್ದೇನೆ.
ಚೆನ್ನಾಗಿದ್ದೀರಲ್ಲ?
ಹಾಂ, ಹೌದು, ಅದು ನನ್ನ ಅಪ್ಪ ಒಂದು ಬಾರಿ ಒಂದು ಪ್ರೀತಿಯಲ್ಲಿ ಇಟ್ಟ ಹೆಸರು.
ನಿಮ್ಮ ಹೆಸರೇ ಒಂದು ಚಂದ ಅಲ್ಲ, ಸರ್ವಮಂಗಲೆ ಅಂತ ಪ್ರೀತಿಯಲ್ಲಿ ಇಟ್ಟದ್ದು. ಹೌದು, ಅವತ್ತು ಬರುವಾಗ ಕೂಡ ಹೇಳಿದ್ರಿ.
ಅದೇ ಹೇಳಿದೆ ನಾನು.
ಹೆಸರು ಕರೆಯುವಾಗ ಎಲ್ಲರೂ ಸರ್ವಮಂಗಲೆ ಆ ಶ್ಲೋಕ ಹೇಳ್ತಾರ, ಮಂಗಲೆ
ಹಾಗೆ ನಮ್ಮ ಪ್ರೆಸಿಡೆಂಟ್, ನಮ್ಮ ಶಾಲೆ ಪ್ರೆಸಿಡೆಂಟ್ ಮೊದಲು ಹಾಗೆ ಹೇಳ್ತಾ ಇದ್ರು, ಸರ್ವಮಂಗಲ ಅಂತ ಹೇಳಿದ ಕೂಡಲೇ ಅವರು ಇಡೀ ಶ್ಲೋಕವನ್ನು ಹೇಳಿ ಬಿಡ್ತಾ ಇದ್ರು.
ಶ್ಲೋಕವನ್ನು ಹೇಳ್ತಾರಲ್ಲ. ಓಕೆ, ಚೆನ್ನಾಗಿ ಉಂಟು. ಓಕೆ, ಏನು ಸ್ಪೆಷಲ್ ಅಡುಗೆ ಮಾಡ್ತೀರಿ ಇವತ್ತು?
ಇವತ್ತೊಂದು ಹಳೆ ಒಂದು ರೆಸಿಪಿ ಅದು, ಅಂದರೆ ಹಿಂದಿನ ಕಾಲದಲ್ಲಿ ಮಾಡ್ತಾ ಇದ್ರು, ಈಗ ಕಡಿಮೆ ಆಗಿದೆ ಅದನ್ನು ಮಾಡೋದು.
ಹಾಂ, ಕಡಿಮೆ. ಹಾಂ ಹಾಂ, ಪೊಟ್ಟ.
ಒಂದು ಪೊಟ್ಟ ಅಂತ ಅದರ ಹೆಸರು.
ಆದರೆ ಹೆಸರೇ ಡಿಫ್ರೆಂಟ್ ನೋಡಿ, ಪೊಟ್ಟ ಅಂತ.
ಹೆಸರೇ ತುಂಬ ವಿಚಿತ್ರ ಇದೆ ಅದು.
ಹಾಂ
ಅಂದರೆ ಪೊಟ್ಟ ಅಂದರೆ ಅದು ಒಟ್ಟಾಗಿ ಎಲ್ಲ ಬಗೆಗಳನ್ನು ಹಾಕಿ ಮಾಡುವಂಥದ್ದು.
ಹಾಂ, ಅಂದರೆ ಏನು
ಅದು ಒಟ್ಟಾಗಿ ಅಂತ ಆಗಿ ಆಗಿ ಮತ್ತೆ ಕೊನೆಗೆ ಪೊಟ್ಟ ಅಂತ ಆಗಿದೆ ಅದು.
ಪೊಟ್ಟ ಅಂತ ಆಯ್ತಲ್ಲ, ಇದು ಸ್ವಲ್ಪ ಡಿಫ್ರೆಂಟ್ ಹೆಸರೇ ಚೆನ್ನಾಗುಂಟು.
ಹೌದು.
ಪೊಟ್ಟ ಅಲ್ಲ, ಇನ್ನೊಂದು
ಇನ್ನೊಂದು ನಾನು ಉಪ್ಪಿನಲ್ಲಿ ಹಾಕಿದ ಮಾವಿನಕಾಯಿಯ ಪಲ್ಯ ಮಾಡ್ತಾ ಇದ್ದೇನೆ.
ಓಕೆ, ಉಪ್ಪಿನಲ್ಲಿ ಅಂದರೆ ನೀವು ಕಳೆದ ವರ್ಷ ಹಾಕಿಟ್ಟಿದ್ದ?
ಅಲ್ಲ ಅಲ್ಲ, ಅದು ಅಂದರೆ ಈಗ ಮಾವಿನಕಾಯಿ ಆಗ್ತಾ ಇತ್ತಲ್ಲ ಒಂದು ಡಿಸೆಂಬರ್ ಆ ಟೈಮಲ್ಲಿ ಹಾಕಿ ಉಪ್ಪಲ್ಲಿ ಹಾಕಿಟ್ಟಂಥ ಮಾವಿನಕಾಯಿಯ ಪಲ್ಯ ಅದು.
ಹಾಂ, ಸೀಸನ್ ಟೈಮ್ ಅದೇ. ಉಪ್ಪಿನ ಪಲ್ಯ ಅಲ್ಲ. ಓಕೆ, ಒಂದು ಪಲ್ಯ, ಇನ್ನೊಂದು ಪೊಟ್ಟ ಡಿಶ್ ಅಲ್ಲ.
ಹೌದು.
ಎರಡು ಮಾಡಲಿಕ್ಕೆ ಅಡುಗೆ ಹೋಗುವ.
ಹಾಂ,
ಓಕೆ, ಬನ್ನಿ. ಎಸ್ ಮ್ಯಾಮ್, ಅಡುಗೆ ಮನೆ ಬಂದಾಯ್ತಲ್ಲ. ಈಗ ಫಸ್ಟಿಗೆ
ಫಸ್ಟಿಗೆ ಇದಕ್ಕೆ ಸ್ವಲ್ಪ ಇದೊಂದು ಕಣಿಲೆ ಅಂತ ಹೇಳ್ತಾರೆ ಅದಕ್ಕೆ.
ಹಾಂ ಹಾಂ
ಇದನ್ನು ಸ್ವಲ್ಪ ಒಂದು ಸೆಕೆ ಬರಿಸ್ಕೊಳ್ಬೇಕಾಗ್ತದೆ.
ಹಾಂ, ಹಾಗಾದರೆ ಪಾತ್ರೆ ಬೇಕಲ್ಲ, ಹಾಗಾದರೆ ಇಲ್ಲಿ
ಅಂದರೆ ಹಾಂ, ಇದೊಂದೊಮ್ಮೆ ಸೆಕೆ ಬರಿಸ್ಕೊಳ್ಳುವ ಆಚೆ ಬದಿಯಲ್ಲಿ.
ಓಕೆ, ಸೆಕೆ ಬರಿಸಿಕೊಡು ಅಂತ, ಅಂದರೆ ಜಾಸ್ತಿ ಬೇಯಲಿಕ್ಕಿಲ್ಲ.
ಹಾಂ, ಇದೊಂದು ಸ್ವಲ್ಪ ಬೇಯಲಿಕ್ಕೆ ಅಂದರೆ ಇಲ್ಲ, ಕುದಿ ಬರಲಿ ಅಂತ.
ಹಾಂ, ಓಕೆ. ಹಾಂ
ಈಗ 2-3 ದಿನ ಮುಂಚೆ ಕೂಡ ಇದನ್ನು ನೀರಲ್ಲಿ ಹಾಕಿಡ್ತಾರೆ.
ಹಾಂ, ಹೌದು ಹೌದು.
ಅಂದರೆ ಇದರಲ್ಲಿ ಸ್ವಲ್ಪ ಪಿತ್ತ ಎಲ್ಲ ಆಗ್ತದೆ, ಅಂದರೆ ಕಣಿಲೆ ಎಲ್ಲ.
ಹಾಂ ಹೌದು, ಕಣಿಲೆ ಮಾಡುವಾಗ ನಾರ್ಮಲಾಗಿ ಈಗ ಮನೇಲಿ ಮಾಡೋದಾದರೆ 4 ಗಂಟೆ ಎಲ್ಲ ನೀರಿಗೆ ಹಾಕಿರ್ತಾರಲ್ಲ.
ಹಾಂ, ಹೌದು, ಬೇಯ್ತಾ ಇರಲಿ ಅಲ್ಲಿ.
ಓಕೆ, ಬೇಯ್ತಾ ಇರಲ್ಲ.
ಇಲ್ಲಿ ನಾವು ಇದನ್ನು ಇಡುವ.
ಹಾಂ, ಅದು
ಇದು ಉಪ್ಪಿನಲ್ಲಿ ಹಾಕಿದ ಸೊಳೆ, ಇದು ಹಲಸಿನ ಸೊಳೆ ಉಪ್ಪಲ್ಲಿ ಹಾಕಿಡ್ತೇವಲ್ಲ ಉಪ್ಪಿನಲ್ಲಿ.
ಸೋಳ. ಹಾಂ, ಹಲಸು. ಹಾಂ, ಗೊತ್ತಾಯಿತು. ಹಾಂ, ಓಕೆ, ಉಪ್ಪಿನಲ್ಲಿ ಹಾಕಿದ್ದು ಹಲಸಿನ ಹಣ್ಣು ಸೋಳೆ ಅಲ್ಲ.
ಹಾಂ ಹಾಂ, ಇದನ್ನೊಂದು ಕುಕ್ಕರಲ್ಲಿ ನಾವೀಗ ಬೇಯಲಿಕ್ಕೆ ಇಡುವ.
ಹ್ಞೂ, ಓಕೆ ಓಕೆ, ನೀರು ಹಾಕ್ಬೇಕಾ?
ಹಾಂ, ಸರಿ, ಸ್ವಲ್ಪ ನೀರು ಹಾಕಿ.
ಹ್ಞೂ, ನೀವು ಇದೇ ಹೇಳಿದ ಹಳೆ ಕಾಲದ ಅಡುಗೆ ಅಂತ.
ಹಾಂ, ಹೌದು ಹೌದು.
ಓಕೆ, ನಮಗೇನು ಹಾಂ,
ಇದಕ್ಕೆ ಸ್ವಲ್ಪ ಇದು ಸೌತೆಕಾಯಿ ಹಾಕಬೇಕು.
ಸೌತೆಕಾಯಿ ಕೂಡ ಹಾಕಿದ್ರೆ
ಸೌತೆಕಾಯಿ ಸ್ವಲ್ಪ ಹಣ್ಣು ಸೌತೆ ಆದರೆ ಒಳ್ಳೆಯದು.
ಒಳ್ಳೆಯದಾ? ಓಕೆ ಓಕೆ.
ಸ್ವಲ್ಪ ಇದು ಬೇಯಿಸುವ ಮುಂಚೆ ಸ್ವಲ್ಪ ನೀರಲ್ಲಿ ಹಾಕಿಟ್ಟರೆ ಒಳ್ಳೆಯದು.
ಹಾಂ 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 ಹಾಂ, ಇದು ಪದಾರ್ಥನಾ ಊಟಕ್ಕೆಲ್ಲ?
ಹೌದು ಹೌದು.
ಓಕೆ,
ಮೊದಲೆಲ್ಲ ಮಳೆಗಾಲದಲ್ಲಿ ಮಾಡ್ತಾಯಿದ್ರು ಇದನ್ನು.
ಹಾಂ, ಹಾಗೆ ಖಾಲಿ ಪದಾರ್ಥನೇ ತಿಂತಿದ್ರಾ?
ಅಂದರೆ ಹಾಂ, ಅಲ್ಲ ಹಾಗೆ ತಿನ್ನೋದಲ್ಲ, ಹೊರಗೆ ಮಳೆ ಬರುವಾಗ ಇದು ಖಾರ ಖಾರ ಆಗಿ ಒಳಗೆ ಕೂತ್ಕೊಂಡು ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ ಅಂತ.
ಹಾಂ, ಅಲ್ಲ, ಓಕೆ. ಹಾಂ, ಚೆನ್ನಾಗಿರುತ್ತೆ, ಹೌದು. ಮತ್ತು ಮಳೆಗಾಲದಲ್ಲಿ ಈಗ ಹೇಗೂ ಸೌತೆಕಾಯಿ ಆಗುತ್ತೆ, ಹಲಸಿನ ಕಾಯಿ ಎಲ್ಲ ಸಿಗುತ್ತೆ.
ಹ್ಞೂ ಹೌದು.
ಓಕೆ,
ಇದು ಉಪ್ಪಿನಲ್ಲಿ ಹಾಕಿದಂತಹ ಸೊಳೆ. ಇದು ಇದನ್ನು ಸಣ್ಣಕ್ಕೆ ಸ್ವಲ್ಪ ನೀರಲ್ಲಿ ಹಾಕಿಡಬೇಕಂದ್ರೆ ಇದರಲ್ಲಿ ಉಪ್ಪಿನ ಅಂಶ ಇರ್ತದೆ.
ಸೋಳಲ್ಲ. ಓಕೆ. ಹ್ಞೂ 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 ಇರ್ತದೆ, ಹೌದು ಹೌದು.
ಹಾಗಾಗಿ ನಾವು ಇದಕ್ಕೆ ಉಪ್ಪು ಹಾಕಬೇಕು ಅಂತ ಇಲ್ಲ, ನೋಡಿಕೊಂಡು.
ಜಾಸ್ತಿ ಏನು ಹಾಕಬೇಕು ಅಂತಿಲ್ಲ. ಹಾಂ ಹಾಂ
ಅಂದರೆ ಉಪ್ಪು ತುಂಬ ಉಪ್ಪಿದ್ರೆ ಸೊಳೆಗೆ ಉಪ್ಪು ಹಾಕಬೇಕು ಅಂತ ಇಲ್ಲ.
ಹಾಂ, ಇಲ್ಲಲ್ಲ. ಓಕೆ, ಈ ಥರ ಸೊಳೆ ನಾವು ಉಪ್ಪನ್ನು ಹಾಕಿಟ್ಟು ಎಷ್ಟು ಸಮಯ ಹೇಳ್ಬೋದು?
ಅದು ವರ್ಷಾನುಗಟ್ಟಲೆ ಇಡ್ಬೋದು, ಏನಾಗುದಿಲ್ಲ.
ಒಂದು ಹಾಗೂ ಇಡ್ಬೋದಲ್ಲ. ಓಕೆ, ಇದು
ಇದಕ್ಕೆ ಮತ್ತೆ ಹಲಸಿನ ಬೀಜವನ್ನು ಕೂಡ ಹಾಕಬೇಕು.
ಬೀಜ. ಓಕೆ, ಹಾಂ, ಜಜ್ಜಿ ಅಲ್ಲ.
ಇದು ಹೀಗೆ ಜಜ್ಜಿಕೊಳ್ಬೇಕು ಇದನ್ನು.
ಓಕೆ ಓಕೆ, ಅದೇನು ಅದು ಕೂಡ ಒಟ್ಟಿಗೆ ಬೇಯ್ತದಲ್ಲ.
ಹಾಂ, ಅದು ಒಟ್ಟಿಗೆ ಬೇಯ್ತದೆ.
ಓಕೆ,
ಇದೆಲ್ಲ ಅಂದರೆ ಮಳೆ ಮುಂಚಿನ ಕಾಲದಲ್ಲಿ ಪೇಟೆಯಲ್ಲೆಲ್ಲ ತರಕಾರಿಗೆಲ್ಲ ಅವರು ಹೋಗ್ತಾ ಇರಲಿಲ್ಲ, ಮನೆಯಲ್ಲಿ ಇದ್ದಂಥದ್ದೇ ಎಲ್ಲ ಐಟಮನ್ನು ತಗೊಳ್ತಾ ಇದ್ರು.
ಹಾಂ ಹಾಂ, ಹೌದು ಹೌದು. ಹಾಂ, ಅಲ್ಲಿ ಮನೆಯಲ್ಲಿದ್ದನ್ನೇ ಯೂಸ್ ಮಾಡ್ಕೊಳ್ಳೋದಲ್ಲ. ಓಕೆ, ಇದಕ್ಕೆ ನೀರು ಹಾಕ್ಬೇಕಾ?
ಅದಕ್ಕೊಂದು ಸ್ವಲ್ಪ ನೀರು ಹಾಕಿ,
ಹ್ಞೂ,
ಸಾಕು ಸಾಕು ಸಾಕು.
ಸಾಕಾ?
ಅದಕ್ಕೊಂದು ಸ್ವಲ್ಪ ಮೆಣಸಿನ ಹುಡಿ.
ಹಾಂ ಹಾಂ, ಓಕೆ. ಖಾರ ಖಾರ ಮೆಣಸು ಬರಬೇಕಲ್ಲ.
ಹ್ಞೂ
ಆ್ಯಕ್ಚುಲಿ ಈ ಥರದ ಪದಾರ್ಥ ಖಾರ ಎಲ್ಲ ಜಾಸ್ತಿ ಬೇಕಲ್ಲ.
ಹಾಂ ಹೌದು, ಖಾರ ಖಾರ ಇರಬೇಕು.
ಹೌದು,
2 ಸ್ಪೂನ್ ಇದ್ದರೆ ಸಾಕು.
ಸಾಕಾಗುತ್ತಾ?
ಮತ್ತು ಉಪ್ಪು ಬೇಡ, ಈಗ ಅದರಲ್ಲಿ ಸೊಳೆಯಲ್ಲಿ ಉಪ್ಪಿರುವ ಕಾರಣ ಉಪ್ಪು ಬೇಡ.
ಹಾಂ, ಆಮೇಲೆ ನೋಡ್ಕೊಳ್ಳೋ ಮುಂದೆ ಹಾಕ್ಕೊಳ್ಳೋದಲ್ಲ, ಟೇಸ್ಟ್ ನೋಡುವಾಗ ಆಮೇಲೆ ಹಾಕ್ಕೊಳ್ಬೋದು.
ಇಷ್ಟು ಹಾಕಿ ಹಾಂ ಇದನ್ನು ಹ್ಞೂ ಸಾಕು ಸಾಕು.
ಈಗ ಕುಕ್ ಮಾಡಬೇಕಲ್ಲ. ನೀರು ಸಾಕಾಗುತ್ತಾ? ಸಾಕಲ್ಲ. ಓಕೆ,
ಹಾಂ,
ಎಸ್, ಎರಡು ಇದು ಬೇಕಲ್ಲ.
ಒಂದು 2 ವಿಸಿಲು ಬರ್ತದೆ. ಹ್ಞೂ ಇನ್ನು ಬೇಯ್ತಾ ಇರುವಾಗ ನಾವು ಇದನ್ನು ಕಡಿದುಕೊಳ್ಳುವ, ಇದಕ್ಕೆ ಹಾಕಲಿಕ್ಕೆ ಇರುವಂತಹ
ಇದು ಬೇಯ್ತಾ ಇರುವಾಗ ಬೇರೆ ಬೇರೆ. ಓಕೆ, ಹ್ಞೂ, ಮಿಕ್ಸಿ ಬೇಕಲ್ಲ ಕರೆ.
ಹಾಂ ಮಿಕ್ಸಿ ಬೇಕು.
ಓಕೆ, ಈಗ ಹ್ಞೂ,
ಇದೀಗ ನಾವು ಕಡಿದುಕೊಳ್ಳುವ. ಇದಕ್ಕೆ ಕಾಯಿ ತುರಿ ಸ್ವಲ್ಪ ತಗೊಂಡು
ಹಾಂ, ಓಕೆ, ಒಂದು ಸಾಧಾರಣ ಒಂದು ಕಾಯಿನಷ್ಟು ಉಂಟು ಅಂತಲ್ಲ.
ಒಂದು 2 ಕಪ್ ಆಗುವಷ್ಟು, ಸಣ್ಣ ಕಪ್ಪಲ್ಲಿ 2 ಕಪ್ ಆಗುವಷ್ಟು ಕಾಯಿ ತುರಿ.
ಹಾಂ, ಓಕೆ. ಹ್ಞೂ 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 ಹ್ಞೂ
ಮತ್ತು ಕೊತ್ತಂಬರಿ ಹಾಕಬೇಕು ಅದಕ್ಕೆ.
ಹಾಂ, ಪೌಡರ್ ಯೂಸ್ ಮಾಡ್ಕೊ.
ನಾನಿಲ್ಲಿ ಪೌಡರ್ ಇದೆ, ಇದು ಪೌಡರ್ ಕೂಡ ಹಾಂ ಇಡೀ ಕೊತ್ತಂಬರಿಯನ್ನು 1 ಸ್ಪೂನ್ ಆಗುವಷ್ಟು ಹಾಕ್ಬೋದು.
ಹಾಂ, ಓಕೆ. ನಾರ್ಮಲಾಗಿ ಕಡಿಯುವಾಗ ನಾವು ಇಡೀ ಕೊತ್ತಂಬರಿಯನ್ನು ಹುರಿದು ಹಾಕ್ತೇವಲ್ಲ. ಓಕೆ,
ಮತ್ತು ಮೆಣಸು ಒಂದೆರಡು, ಒಣ ಮೆಣಸು ಒಂದೆರಡು ಹಾಕ್ಕೊಂಡು ಹಾಂ ಅದೇ ಸಾಕು ಸಾಕು, ಬೇರೇನಿಲ್ಲ.
ಮೆಣಸು, ಹಾಂ ಹಾಂ, ಎರಡು. ಆವಾಗಲೇ ನಾವು ಅದಕ್ಕೆ ಸ್ವಲ್ಪ ಹಾಕಿದ್ವಿ ಮೆಣಸು ನೋಡಿ, ಸಾಕಾಗುತ್ತಾ ಒಣ ಮೆಣಸು ಎರಡು? ಬೇರೆ ಏನು ಹಾಕ್ಲಿಕ್ಕಿಲ್ಲಲ್ಲ?
ಅದಕ್ಕೆ ಸ್ವಲ್ಪ ನೀರು ಹಾಕಿ
ಓಕೆ, ನೀರು ಹಾಕಿ ಈಗ ಮಿಕ್ಸ್ ಮಾಡಿ ಕೊಡಬೇಕಲ್ಲ.
ಹ್ಞೂ
ನೋಡಿ ಎಷ್ಟು ಬೇಗ, ನೋಡಿ ಇಲ್ಲಿ ಬೇಯ್ತಾ ಉಂಟು, ಅಲ್ಲಿ ಬೇಯ್ತಾ ಉಂಟು, ಇಲ್ಲಿ ಮಿಕ್ಸ್ ರೆಡಿ ಆಗ್ತಾ ಉಂಟಲ್ಲ.
ಅಲ್ಲೇ ಬೇಯ್ತಾ ಅದೇ.
ಸಾಕಾ?
ಹಾಂ ಸಾಕು ಸಾಕು ಸಾಕು.
ಸಾಕುತ್ತಾ?
ಹ್ಞೂ
ಓಕೆ, ಆಲ್ಮೋಸ್ಟ್ ರೆಡಿ ಅಲ್ಲ.
ಸಾಕು. ಹ್ಞೂ ಸಾಕು.
ಚೆನ್ನಾಗಿ ಕಾಣ್ತುಂಟು ನೋಡಿ, ಒಂಥರ ಕೆಂಪು ಚಟ್ನಿ ಥರ ಕಾಣ್ತುಂಟಲ್ಲ.
ಹ್ಞೂ ಹೌದು.
ಓಕೆ, ಇದೀಗ ಬೇಯಬೇಕಲ್ಲ?
ಹೌದು,
ಎಸ್, ಆಲ್ಮೋಸ್ಟ್ ನಮ್ಮದು ಈಗ ಮಸಾಲೆ ರೆಡಿಯಾಗಿದೆ.
ಮಸಾಲೆ ರೆಡಿಯಾಗಿದೆ, ಅದು ಕೂಡ ಆಗ್ತಾ ಬಂದಿದೆ.
ಇಲ್ಲಿ ಎರಡು. ಹಾಂ ಹೌದು, ಕಣಲೆಯಿಂದ ನಾರ್ಮಲಾಗಿ ಬೇರೆ ಬೇರೆ ಡಿಶ್ ಮಾಡ್ತಾರಲ್ಲ, ಕಣಿಲೆ ಪತ್ರೊಡೆ ಮಾಡ್ತಾರೆ, ಗೊತ್ತುಂಟಾ ನಿಮಗೆ?
ಕಣಿಲೆ ಅಂತ. ಹಾಂ ಹೌದು, ಬೇರೆ ಬೇರೆ ಅದೇ ಗೊತ್ತಿದೆ ಅದೆಲ್ಲ.
ಚೆನ್ನಾಗಿ ಆಗುತ್ತಲ್ಲ ಕಣಿಲೆ ಪತ್ರೊಡೆ?
ಹಾಂ, ಪಲ್ಯ, ಪತ್ರೊಡೆ ಎಲ್ಲ ಬೇರೆ ಬೇರೆ ರೆಸಿಪಿಗಳನ್ನು ಮಾಡ್ತಾರೆ.
ಹಾಂ, ಪಲ್ಯ ಮಾಡ್ತಾರೆ. ಹೌದು, ಕಣಿಲೆ ಅದೇ ಆ ಒಂದು ಸೀಸನ್ ಟೈಮ್ ಮಾತ್ರ ಯೂಸ್ ಮಾಡೋದು, ಈಗ ಮಳೆಗಾಲ ಟೈಮಲ್ಲಿ ಮಾತ್ರ, ಆಟಿ ತಿಂಗಳಲ್ಲಿ ಮಾತ್ರ ಯೂಸ್ ಮಾಡೋದಲ್ಲ ಅದೇ.
ಹೌದು ಹೌದು, ಆಟಿ ತಿಂಗಳಿನಲ್ಲಿ ಹೆಚ್ಚಾಗಿ ಮಾಡ್ತಾರೆ. ಮತ್ತು ಕೆಲವರಿಗೆ ಹಳ್ಳಿ ತಿಂಡಿಗಳೆಲ್ಲ ಇಷ್ಟ ಆಗ್ತದಲ್ಲ, ಹಾಗಾಗಿ ಎಲ್ಲ ಮಾಡ್ತಾರೆ.
ಹಾಂ ಹೌದು ಹೌದು, ಅದೇ.
ಈಗ ಹೆಚ್ಚಾಗೆಲ್ಲ ಇನ್ಸ್ಟೆಂಟ್ ತರುವುದಲ್ಲ ಪೇಟೆಯಿಂದ.
ಹಾಂ ಹೌದು ಹೌದು. ಓಕೆ ಓಕೆ, ಆ 3 ವಿಸಿಲ್ ಬಂದಿದೆ ಅಲ್ಲ ನೋಡಿ, ಪರಿಮಳ ಬಗ್ಗೆ ಹಲಸಿನ ಹಣ್ಣಿದು ಎಲ್ಲ ಗಮ್ಮ ಪರಿಮಳ ಬರ್ತಾ ಉಂಟಲ್ಲ.
3 ವಿಸಿಲ್ ಬಂದಿದೆ. ಹೌದು, ಹಾಂ, ಹಲಸಿನ ಸೊಳೆ ಅದು, ಹಣ್ಣು ಅಲ್ಲ, ಉಪ್ಪಿನ ಸೊಳೆ.
ಹಾಂ, ಹಲಸಿನ ಹಣ್ಣಲ್ಲಲ್ಲ, ಸೋಳೆ. ಓಕೆ, ಉಪ್ಪಿನ ಸೋಳೆ.
ಹೌದು, ಇದೀಗ ಆಫ್ ಮಾಡ್ಬೋದು.
ಓಕೆ, ಈಗ ಅದು ತಣಿಬೇಕಾ? ಆಫ್ ಮಾಡೋದಾ?
ಹ್ಞೂ,
ಓಕೆ, ಇದು ಬೈತಾ ಇರಲಿ.
ತಣದ ಮೇಲೆ ಅದನ್ನು ಮತ್ತೆ ಈ ಕಡೆದ ಒಂದು ಇದೆಯಲ್ಲ ಅರಪ್ಪು, ಅದನ್ನೆಲ್ಲ ಹಾಕಿದರೆ.
ಹಾಂ ಓಕೆ, ಕುಕ್ಕರಲ್ಲೇ ಮಿಕ್ಸ್ ಮಾಡೋದಲ್ಲ.
ಹ್ಞೂ
ಎಸ್ ಮ್ಯಾಮ್, ಆಲ್ಮೋಸ್ಟ್ ಆರಿದೆ ಅಂತ ಕಾಣುತ್ತಲ್ಲ, ತೆಗೆಯುವ?
ಹಾಂ, ತೆಗೆಯುವ. ಈಗ ಬೆಂದಿದೆ, ಚಂದ ಚೆನ್ನಾಗಿ ಬೆಂದಿದೆ.
ಹ್ಞೂ, ಹಾಂ, ಅಷ್ಟು ಬೇಯಬೇಕಲ್ಲ ನೋಡಿ.
ಹಾಂ, ಇನ್ನು ಅದಕ್ಕೆ
ಅದು ನಾವು ಮೆಣಸು ಹಾಕಿದೆಲ್ಲ ಮೇಲ್ಗಡೆ ಹಾಗೆ ಇರುತ್ತಲ್ಲ.
ಹಾಂ, ಅದೀಗ ನಾವು ಮಿಶ್ರ ಮಾಡುವಾಗ ಸರಿ ಆಗ್ತದೆ.
ಹಾಂ, ಮಿಕ್ಸ್ ಮಾಡುವಾಗ ಚೆನ್ನಾಗಿರುತ್ತೆ. ಹೌದು ಹೌದು. ಹ್ಞೂ ಹ್ಞೂ
ಇದನ್ನೊಂದು ಕಣಿಲೆಯನ್ನೊಂದು ಸೋಸಿ ಅದಕ್ಕೆ ಹಾಕಿಕೊಳ್ಳುವ.
ಓಕೆ, ಹಾಂ, ಅದಕ್ಕೆ ಹಾಕಬೇಕಾ? ಸೋಸಿ ಹಾಕ್ಕೊಳ್ಳೋದಾ?
ಹಾಂ, ಅದರ ನೀರು ಬರಬಾರ್ದು.
ಹಾಂ ಹಾಂ, ನೀರು ಬರಬಾರ್ದು.
ಹ್ಞೂ, ಇದು ಸ್ವಲ್ಪ ಕ್ರಿಸ್ಪಿಯಾಗಿ ಇರ್ತದೆ ಅದು, ಕರುಕುರು ಅಂತೇಳಿ.
ಹಾಂ ಹಾಂ, ಬಾಯಿಗೆ ಹಾಗೆ ಸಿಗುತ್ತಾ?
ಅಂದರೆ ಅದು ತುಂಬ ಸ್ಮೂತ್ ಆಗೋದಿಲ್ಲ, ಹೀಗೆ ಕರ್ಕುರಾಗಿ ಸಿಗ್ತದೆ.
ಓಕೆ, ಹೌದು. ಅದು ನಾರ್ಮಲ್ ನಾವೀಗ ಕಣಿಲೆ ಸಾಂಬಾರು ಸಾರು ಮಾಡಿದ್ರು ಕೂಡ ಹಾಗೆ ಸಿಗುತ್ತಲ್ಲ.
ಹಾಂ, ಹಾಗೆ ಇರ್ತದೆ.
ಹೌದು.
ಇದನ್ನು ಇದಕ್ಕೆ ಮಿಕ್ಸ್ ಮಾಡಿಕೊಡುವ.
ಓಕೆ, ಇದು ಪಕ್ಕಾ ಹಳೆ ಕಾಲದ ಅಡುಗೆ ಅಂತ ಹೇಳ್ಬೋದಲ್ಲ.
ಇನ್ನೊಂದು ಸ್ವಲ್ಪ. ಹೌದು, ಇನ್ನು ಇದನ್ನು ಕೂಡ ಹಾಕ್ಕೊಳ್ಳುವ ಇದನ್ನು.
ಹ್ಞೂ ಓಕೆ, ನಾವು ಇದರಲ್ಲೇ ಈಗ ಇದು ಮಿಕ್ಸ್ ಮಾಡೋದಲ್ಲ ಕುಕ್ಕರಲ್ಲೇ,
ಹಾಂ ಹೌದು, ಕುಕ್ಕರಲ್ಲಿ ಮಾಡಿದರೆ ಸುಲಭ.
ಚೆನ್ನಾಗಿರುತ್ತಲ್ಲ. ಒಲೆ ಉರಿಸ್ಕೊಳ್ಳೋದಾ?
ಹಾಂ, ಒಲೆ ಹಚ್ಕೊಳ್ಳ.
ಓಕೆ, ಎಸ್.
ಒಂದು ಚಂದ ಮಿಶ್ರ ಮಾಡಿ ಬೇಕಾದಲ್ಲಿ ನೀರು ಹಾಕಿಕೊಂಡ್ರೆ ಆಯಿತು.
ಹ್ಞೂ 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 ಹಾಂ, ಓಕೆ, ಎಸ್, ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ ನಾರ್ಮಲ್.
ಹಾಂ, ಇನ್ನೊಂದು ಚೂರು ನೀರು ಹಾಕ್ಬೇಕು ಇದಕ್ಕೆ.
ಓಕೆ,
ಹಾಂ, ಸಾಕು ಸಾಕು.
ಸಾಕಾ?
ಹ್ಞೂ
ಹಲಸಿನ ಬೀಜ ಕೂಡ ಹಾಗೆ ತಿನ್ನಲಿಕ್ಕೆ ಸಿಗುತ್ತಲ್ಲ.
ಹ್ಞೂ ಹೌದು, ಕೆಲವರಿಗೆ ಅಂದರೆ ಸ್ವಲ್ಪ ಸಿಹಿ ಬೇಕಾದಲ್ಲಿ ಒಂಚೂರು ಬೆಲ್ಲ ಹಾಕಿಕೊಳ್ಬೋದು.
ಹಾಂ ಹ್ಞೂ ಹಾಂ, ಬೆಲ್ಲ ಹಾಕ್ಕೊಳ್ಳೋದಾ? ಹಾಂ ಹಾಂ ಹಾಂ, ಓಕೆ ಓಕೆ, ಸ್ವಲ್ಪ ಬೆಲ್ಲ ಯೂಸ್ ಮಾಡ್ಕೊಳ್ಬೋದಲ್ಲ.
ಸ್ವಲ್ಪ, ತುಂಬ ಅಲ್ಲ, ಟೇಸ್ಟಿಗೆ ತಕ್ಕ.
ಇದು ಹೀಗೆ ತಿನ್ನಲಿಕ್ಕೆ ಚೆನ್ನಾಗಿರ್ಬೋದು ಅಂತಲ್ಲ?
ಹಾಂ, ಇದು ಊಟಕ್ಕೆ ಬೇರೆಂತ ಬೇಕು ಅಂತ ಇಲ್ಲ, ಒಂದು ಇದು ಈ ಪದಾರ್ಥ ಇದ್ದರೆ ಸಾಕಾಗ್ತದೆ.
ಹಾಂ, ಸಾಕಾಗುತ್ತೆ. ಓಕೆ, ಇದೊಂದು ಎರಡು ಕುದಿ ಬಂದರೆ ಈಗ ರೆಡಿ ಅಂತ ಹೇಳ್ಬೋದಲ್ಲ?
ಇದೀಗ ಆಯ್ತು. ಇದಕ್ಕೊಂದು ಒಗ್ಗರಣೆ ಮಾಡಲಿಕ್ಕೆ ಉಂಟು.
ಒಗ್ಗರಣೆ ಮಾಡಿಕೊಂಡ?
ಹಾಂ, ಇದಕ್ಕೆ ಒಂಚೂರು
ಓಕೆ, ಹಾಗಾದರೆ ಇದು ಕುದೀತಾ ಇರಲಿ. ಹಾಂ
ಬೇವಿನ ಸೊಪ್ಪು ಹಾಕಿ ಹೀಗೆ ಹಾಕಿ ಮುಚ್ಚಿ ಇಡಬೇಕು ಅದನ್ನು.
ಹಾಂ, ಓಕೆ. ಹಾಂ, ಮೇಲ್ಗಡೆಯಿಂದ. ಹ್ಞೂ ಹ್ಞೂ ಮುಚ್ಚಿಡಬೇಕಾ? ಫುಲ್ ಮುಚ್ಚಬೇಕಾ?
ಹಾಂ, ಸಾಕು. ಇನ್ನು ಅದನ್ನು ಆಚೆ ಇಡುವ.
ಹಾಂ, ಓಕೆ.
ಇಲ್ಲಿ ಒಗ್ಗರಣೆ ಒಂದು ಮಾಡಿಕೊಡುವ.
ನಾವು ಹೇಗೂ ಒಲೆ ಉರಿಸಿದ್ದೇವಲ್ಲ, ಅದರಲ್ಲಿ ಆಯಿಲ್ ಹಾಕಿ.
ಹಾಂ,
ಓಕೆ.
ಸ್ವಲ್ಪ ಸಾಸಿವೆ.
ಹ್ಞೂ ಹಾಂ, ನಾವು ನಾರ್ಮಲಾಗಿ ಸಾಸಿವೆ ಅಂತ ಹೇಳುವಾಗ ಪರ್ಫೆಕ್ಟ್ ಒಗ್ಗರಣೆ ಎಲ್ಲ.
ಸಾಸಿವೆ ಮತ್ತು ಸ್ವಲ್ಪ ಸಾಸಿವೆ ಮತ್ತು ಬೆಳ್ಳುಳ್ಳಿ ಹಾಕಿದರೆ ತುಂಬ ಟೇಸ್ಟಾಗಿರ್ತದೆ.
ಹ್ಞೂ ಹಾಂ, ಚೆನ್ನಾಗಿರುತ್ತೆ. ಹೌದು, ಮೆಣಸು ಹೌದು.
ಮತ್ತು ಮೆಣಸು,
ನಾವು ಹಲಸಿನದು ಅಥವಾ ಈ ಥರ ಮಾವಿನ ಕಾಯಿ ಹಣ್ಣಿದ್ದೆಲ್ಲ ಪದಾರ್ಥ ಮಾಡುವಾಗ ಬೆಳ್ಳುಳ್ಳಿ ಒಗ್ಗರಣೆ ಚೆನ್ನಾಗಿರುತ್ತೆ.
ಅದಕ್ಕೆಲ್ಲ ಬೆಳ್ಳುಳ್ಳಿ ಒಗ್ಗರಣೆ ಚೆನ್ನಾಗಿರ್ತದೆ. ಹೌದು, ಸ್ವಲ್ಪ ಕೆಂಪಗಾದಾಗ ಹಾಕಿದರೆ
ಹೌದು. ಹ್ಞೂ ಬೇವಿನ ಸೊಪ್ಪು ಹಾಕ್ಲಿಕ್ಕೆ ಉಂಟಲ್ಲ?
ಅದು ಸ್ವಲ್ಪ ಒಂದು ಹೌದು, ಸ್ವಲ್ಪ ಒಂದು
ಹ್ಞೂ ಚಾಟಪಟ ಸೌಂಡ್ ತರಬೇಕಲ್ಲ. ಹಾಂ,
ಹೊಂಬಣ್ಣ ಅಂತ ಹೇಳ್ತಾರಲ್ಲ ಹಾಗೆ ಸ್ವಲ್ಪ ಗೋಲ್ಡನ್ ಕಲರ್ ಬಂದು ಆಲ್ಮೋಸ್ಟ್ ಆಗಿದೆ ಅದು.
ಒಂಬಣ್ಣ ಬರಬೇಕು. ಓಕೆ, ಆಗಿದಲ್ಲ? ಆಫ್ ಮಾಡೋದಾ?
ಆಫ್ ಮಾಡಿ ಬೇವಿನ ಸೊಪ್ಪು ಹಾಕಿ ಅದಕ್ಕೆ ಹಾಕಿ.
Yes, okay okay, yes, almost ready ಅಲ್ಲ?
ಹಾಂ, ಆಲ್ಮೋಸ್ಟ್.
ಇನ್ನು ಸರ್ವ್ ಮಾಡಲಿಕ್ಕೆ ಬಾಕಿ ಅಲ್ಲ?
ಹಾಂ, ಹೌದು.
ಓಕೆ, ಸರ್ವ್ ಮಾಡುವಲ್ಲ?
ಹಾಂ,
ಎಸ್, ಒಗ್ಗರಣೆ ಎಲ್ಲ ಮಿಕ್ಸ್ ಆಗಬೇಕಲ್ಲ.
ಒಂದು ಸಲ ಮಿಕ್ಸ್ ಮಾಡಿ. ಇದು ತುಂಬ ಹೆಲ್ದಿ ಕೂಡ ಇದು.
ಹೌದು ಹೌದು ಹೌದು. ಹಳೆ ಕಾಲದ ಅಡುಗೆಗಳೆಲ್ಲವೂ ಹೆಲ್ದಿ ಅಡುಗೆ ಇರುತ್ತಲ್ಲ, ಅದರಲ್ಲಂತೂ ಕಣಲೆ ಎಲ್ಲ ಸಿಗೋದೇ ಕಡಿಮೆ.
ಹೌದು ಹೌದು.
ಆವಾಗ ಮಾಡಿಕೊಂಡ್ರೆ ಬೆಟರ್.
ಈಗ ಬಿಸಿ ಬಿಸಿ ಪೊಟ್ಟ ನಿಮಗೋಸ್ಕರ ರೆಡಿಯಾಗಿದೆ.
ರೆಡಿ ಆಗಿದಲ್ಲ? ಇದಕ್ಕೆ ಹೆಸರು ಮಾತ್ರ ಪೊಟ್ಟ ಅಲ್ಲ?
ಪೊಟ್ಟ ಅಂತ.
ಓಕೆ, ಹೆಸರು ಮಾತ್ರ ಡಿಫ್ರೆಂಟ್ ಆಗಿ ಉಂಟು, ಆದರೆ ಟೇಸ್ಟ್ ಅಂತೂ ಗಮ್ಮತ್ತಿರುತ್ತಲ್ಲ.
ಹೌದು, ಟೇಸ್ಟ್ ಮಾತ್ರ ನೀವು ನೋಡಿ
ನಾರ್ಮಲಾಗಿ ನಾವು ಮನೆಯಲ್ಲೇ ಮಳೆಗಾಲದಕ್ಕೆ ಈಗ ಸೌತೆಕಾಯಿ ಇದೆಲ್ಲ ಮನೆಯಲ್ಲೇ ಸಿಗುವಂತಹ ಏನು ತರಕಾರಿಗಳನ್ನೆಲ್ಲ ಯೂಸ್ ಮಾಡಿ ಮಾಡಿರುವಂತಲ್ಲ.
ಮಾಡುವ.
ಓಕೆ, ಟೇಸ್ಟ್ ನೋಡಲಾಗಿದ್ರೆ ಈಗ. ಓಕೆ, ಸರ್ವಮಂಗಲ ಮ್ಯಾಮ್ ಸಖತ್ತಾಗಿರುವಂತಹ ಬಿಸಿ ಬಿಸಿಯಾದಂತಹ ಪೊಟ್ಟ ರೆಡಿ ಮಾಡಿಕೊಟ್ಟಿದ್ದಾರೆ. ನಾನು ಟೇಸ್ಟ್ ಮಾಡೋಕೆ ಮುಂಚೆ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬನ್ನಿ.
ಪೊಟ್ಟ ತಯಾರಿಸುವ ವಿಧಾನ: ಮೊದಲಿಗೆ ನೀರಿನಲ್ಲಿ ನೆನೆಸಿಟ್ಟ ಕಣಿಲೆಯನ್ನು ಸೋಸಿ ತೆಗೆದು ಸ್ವಲ್ಪ ನೀರು ಹಾಕಿ ಬೇಯಿಸಿ. ಇನ್ನೊಂದೆಡೆ ಕುಕ್ಕರ್ನಲ್ಲಿ ಸಾಂಬಾರ್ ಸೌತೆ ಹೋಳುಗಳು, ಉಪ್ಪಿನಲ್ಲಿ ಹಾಕಿದ ಹಲಸಿನ ಸೊಳೆ, ಜಜ್ಜಿದ ಹಲಸಿನ ಬೀಜ, ಸ್ವಲ್ಪ ನೀರು, 2 ಚಮಚದಷ್ಟು ಮೆಣಸಿನ ಪುಡಿ ಹಾಕಿ 2ರಿಂದ 3 ವಿಸಲ್ ಬರುವವರೆಗೂ ಬೇಯಿಸಿ. ನಂತರ 1 ಕಪ್ ತೆಂಗಿನ ತುರಿಗೆ ಧನಿಯಾ ಪುಡಿ, ಒಂದೆರಡು ಒಣಮೆಣಸು, ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ಆನಂತರ ಬೇಯಿಸಿದ ಕಣಿಲೆಯನ್ನು ಸೋಸಿ ತೆಗೆದು ಬೇಯಿಸಿದ ತರಕಾರಿಗೆ ಸೇರಿಸಿ ರುಬ್ಬಿದ ಮಸಾಲೆ, ಸ್ವಲ್ಪ ನೀರು, 1 ಚಮಚದಷ್ಟು ಬೆಲ್ಲ, ಕರಿಬೇವು ಹಾಕಿ ಬೆರೆಸಿ ಕುದಿಸಿ. ಕೊನೆಯಲ್ಲಿ ಎಣ್ಣೆ ಬಿಸಿ ಮಾಡಿಕೊಂಡು ಸಾಸಿವೆ, ಬೆಳ್ಳುಳ್ಳಿ, ಒಣಮೆಣಸು, ಕರಿಬೇವು ಹಾಕಿ ಒಗ್ಗರಣೆ ಮಾಡಿಕೊಂಡರೆ ಬಿಸಿ ಬಿಸಿಯಾದ ಹಳೆಗಾಲದ ರುಚಿಕರವಾದ ಖಾದ್ಯ ಪೊಟ್ಟ ಅನ್ನದೊಂದಿಗೆ ಸವಿಯಲು ಸಿದ್ಧ.
ನಮ್ಮ TV Facebook page ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಎಲ್ಲಾ ಯೂಟ್ಯೂಬ್ ವಿಡಿಯೋ ಅಪ್ಡೇಟ್ಸ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮ್ಮ ಟಿವಿ, ಕರಾವಳಿ ಕರ್ನಾಟಕದ ನಾಡಿಮಿಡಿತ.